ಖಾಲಿ ಆಗುದು ಬೇಲೆ ಅನ್ನ ಬಂಜಿಗ್ ದಾಲ ಎಂಕ್ಲೆಗ್ ಏರ್ಲ ಇಜ್ಜೆರ್ ಪಂಡುದು ಪಾಪ ಪಂಡುದು ಬೇಲೆ ಮನ್ಪೆರ ಪೋಯೆರ್. ಪೋದಾನಗ ವಾಪಸ್ ಒಂಜಿ ವಾರದ ಇರ್ನಗ ಪೇರ್ ಉಲಾಯ್ದು ರೇಸಿದಲಕ ನಾನು ಸೆಡಿಯರ ಶುರುವಾಂಡ್. ಅಂಚಾದ್ ದಾಲ ಪೆರ ಇಜ್ಜಿ ಎಂಕ್ಲೆಗ್. ವಾಪಸ್ ವಾಸತ್ರೆಗ್ ಒಂಜಿ ಕಾಲು ವಾಟ ಪೋನಗ ಅಂದೆರ್ಂದಿನ ಕುಡ್ಲಗೊಂದು ಕುಡ್ಲಗೊಂದು ತಾಕತ್ ಏನಡ ಇಜ್ಜಿ.
ಅಂಚ ಇಲ್ಲಲ್ ದಾಲ ಇಜ್ಜಿರಿ?
ದಾಲ ಜೇರೇರ್ ನಾವು ಬಾಗಿಲು ಕುಲೊಂದುಲ್ಲ ಭಟ್ರನಲ್ಲ ಒಂಜಿ ನರಮಣಿ ಸಹಕಾರ ಆಪುಜೆರ್. ಅಂಚ ನಿಕ್ಲೆಡೆ ನಟೊನ್ನು.
ನಿಮ್ಮೆಲ್ಲರ ಸಹಕಾರ ಕೂಡ ಇರಲಿ. ಕಷ್ಟ ಅಂತ ಹೇಳಿ ಬಂದಾಗ ಒಂದು ಕರೆಯನ್ನು ಮಾಡ್ತಾರೆ, ನಾವು ಸ್ಪಂದಿಸ್ತಕ್ಕಂತಹದ್ದು ನಮ್ಮ ಒಂದು ಗುಣ. ಸೊ ನೋಡಿ ಚಕ್, ಅವರಿಗೆ ಮನೆ ನಿಲ್ಲೋದಕ್ಕೂ ಕೂಡ ವ್ಯವಸ್ಥೆಗಳು ಇಲ್ಲ. ಈ ಟೈಮ್ ದಾದ ಮಲ್ಪೆ ಪಂಡೀರೆಗೆ 10,000 ರೂಪಾಯಿದ ಚಕ್ ಇತ್ತಾನೆ ಕೊರೊಂದುಲ್ಲೇರೆಗೆ ತುತ್ತೊನ್ಲೆ. ಇದನ್ನು ಪುತ್ತೂರುದ HDFC bank Puttur ಕೊರ್ನ ಅಂಡ್ 10,000 ಇರೆ ಕೊರ್ಪೇರೆ ಅವಳು. ಸೊ ಆ ತಾಯಿಗೆ ಒಂದು ಸಹಕಾರವನ್ನ ಕೊಡೋಣ. ಜೊತೆಗೆ ಅವರ ಮಗ ಕೂಡ ಒಬ್ಬ ಸಣ್ಣವನಿದ್ದಾನೆ. ಯಾರು ಇಲ್ಲ, ಕೈ ಬಿಟ್ಟಾಗ ನಾವು ಒಂಚೂರು ಸಹಕಾರವನ್ನ ಮಾಡೋಣ ಅಂತ ಹೇಳುವಂತ ಒಂದು ವಿನಂತಿಯೊಂದಿಗೆ ಇಷ್ಟು ದೂರಕ್ಕೆ ಬಂದು ಈ ಸಹಕಾರವನ್ನ ಮಾಡ್ತಾ ಇದ್ದಾನೆ. ಎಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಜೊತೆಗೆ ಕೃಷ್ಣ ಅವರಿದ್ದಾರೆ. ಸೊ ಈಗ ನಾನು ಮತ್ತೆ ಕೃಷ್ಣ ಪುತ್ತೂರಿಗೆ ಹೊರಟಿದ್ದೀವಿ. ಸಂಜೆ ಸರಿಯಾಗಿ 5 ಗಂಟೆ 30 ನಿಮಿಷ ಆಗ್ತಾ ಬಂತು. ಇವತ್ತು ಯಾಕೆಂತ ಹೇಳಿದ್ರೆ, ನನಗೆ ನಾನು ಕಳೆದ 11 ತಿಂಗಳಿಂದ ಬ್ರೈಟ್ ಭಾರತ್ ಜೊತೆಗೆ, ಅಂದ್ರೆ ಪುತ್ತೂರಿನ ಬ್ರೈಟ್ ಭಾರತ್ ಅಂತ ಹೇಳುವಂತ ಸಂಸ್ಥೆ ಜೊತೆಗೆ ಹೋಸ್ಟ್ ಆಗಿ, ಅಂದ್ರೆ ಅದರ ಒಂದು ನಿರೂಪಕನಾಗಿ ಪ್ರತಿಯೊಂದು ಡ್ರಾದ ಸಂದರ್ಭದಲ್ಲೂ ಕೂಡ ನಾನು ಇರ್ತೇನೆ. ಸೊ ಈ ಬ್ರೈಟ್ ಭಾರತ್ ಸಂಸ್ಥೆಯವರು ಲಾಸ್ಟ್ ಅವರ ಸೀಸನ್ 2 ಪ್ರಾರಂಭ ಆದ ಸಂದರ್ಭದಲ್ಲಿ ಸೆಪ್ಟೆಂಬರ್ 13ಕ್ಕೆ ಒಂದು ಸಮಾಜದಲ್ಲಿರುವಂಥ ಕಷ್ಟದಲ್ಲಿರ್ತಕ್ಕಂಥವರಿಗೆ ಧನ ಸಹಾಯವನ್ನ ಮಾಡುವಂಥ ವಿಚಾರವಾಗಿ ಒಂದು 5 ಜನ, 5 ಕುಟುಂಬವನ್ನು ಆಯ್ಕೆ ಮಾಡಿಕೊಂಡಿದ್ರು. ಅದರಲ್ಲಿ ನನಗೂ ಕೂಡ 2 ಕುಟುಂಬ, ನಾವು ಕೂಡ ಸೋಷಿಯಲ್ ಆಗಿ ಕೆಲವು ಸಹಕಾರವನ್ನ ಮಾಡಿರುವ ಕಾರಣದಿಂದ ನಮ್ಮ ಮುಖಾಂತರವಾಗಿ ಯಾರಾದರೂ ಬಹಳಷ್ಟು ಕಷ್ಟದಲ್ಲಿರ್ತಕ್ಕಂಥವ್ರು ಇದ್ರೆ, ತುಂಬಾನೇ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಕಾಲ್ ಮಾಡ್ತಾ ಇದ್ದಾರೆ, ಏನೇನೋ ಪ್ರಾಬ್ಲಮ್ಸ್ಗಳಿದೆ ಅಂತ ಹೇಳುವಂಥದ್ದು ನನಗೆ ಅರ್ಥ ಆಗ್ತಾ ಇದೆ. ಆದರೆ ಅದರಲ್ಲಿ ನಾನು ನೋಡಿರುವ ಹಾಗೆ, ಈಗ ಸದ್ಯದ ಮಟ್ಟಿಗೆ ನೋಡಿರುವ ಹಾಗೆ ಒಂದು ಅತ್ಯಂತ ಕಷ್ಟದಲ್ಲಿರುವಂಥ ಒಂದು ಕುಟುಂಬ ಇದೆ. ಆ್ಯಕ್ಚುಲಿ ಅವರು ಸುಳ್ಯ ತಾಲೂಕಿನ ಬೆಳ್ಳಾರೆಯಿಂದ ಸ್ವಲ್ಪ ಮುಂದೆ ಚೀಮುಳ್ಳು ಅಂತ ಹೇಳುವಂತಹ ಜಾಗದಲ್ಲಿ ಅವರ ಮನೆ ಇರುವಂಥದ್ದು ಅಂತ ಅವ್ರು ಹೇಳಿದರು. ಸೊ ಅವರ ಅಂದರೆ ಒಂದು ಲೇಡಿ ಕಾಲ್ ಮಾಡಿದರು, ಹರಿಣಿ ಅಂತ ಅವರ ಹೆಸರು ಇತ್ತು. ಸೊ ಅವರ ಗಂಡನಿಗೆ ಕಳೆದ ಹಲವು 2 ವರ್ಷ ಏನಾಗಿರಬೇಕು, 2 ವರ್ಷದಿಂದ ಏನೋ ಕ್ಯಾನ್ಸರ್ ಪ್ರಾಬ್ಲಮ್, ಕ್ಯಾನ್ಸರ್ ತೊಂದರೆ ಬಾಯಲ್ಲಿ ಅಂತ ಹೇಳಿದರು. ಮತ್ತೆ ಅವರಿಗೆ ಇರೋದಕ್ಕೆ ಕೂಡ ಮನೆ ಇಲ್ಲ, ಒಬ್ಬ ಮಗ ಇದ್ದಾನೆ, ಸಣ್ಣ ಹುಡುಗ. ಮತ್ತೆ ಇವರು ಯಾರು ಕಾಲ್ ಮಾಡಿದ್ರು ಅವರ ಲೇಡಿ, ಅವ್ರಿಗೆ ಕೂಡ ಹುಷಾರಿಲ್ಲ. ಹಾಗಿರುವಾಗ ಗಂಡನನ್ನ ಉಳಿಸಿಕೊಳ್ಳುವುದಕ್ಕೆ ಮತ್ತೆ ಯಾವುದೇ ಒಂದು ಖರ್ಚುಗಳಿಗೆ ನಮ್ಮ ಜೊತೆ ಹಣ ಇಲ್ಲ ಅಂತ ಹೇಳಿದರು. ಅದಕ್ಕೆ ಬೇಕಾಗಿ ಬ್ರೈಟ್ ಭಾರತ ಸಂಸ್ಥೆಯಿಂದ ನಮಗೆ ಸ್ಪಾನ್ಸರ್ ಮಾಡಿರ್ತಕ್ಕಂತಹ ಚೆಕ್ಕನ್ನು ಎಲ್ಲಿದೆ ಚೆಕ್? ಸೊ ಆ ಒಂದು ಚೆಕ್ಕನ್ನು ಇವಾಗ, ಅಂದ್ರೆ ಅದರಲ್ಲಿ 10,000 ಇದೆ. ಈ 10,000ದ ಚೆಕ್ಕನ್ನು ತಕೊಂಡು ಹೋಗಿ ಪುತ್ತೂರಲ್ಲಿದ್ದಾರಂತೆ ಅವ್ರದ್ದು ಯಾರೋ ರಿಲೇಟಿವ್ ಮನೆಯಲ್ಲಿ, ಅಂದ್ರೆ ಹಾಸ್ಪಿಟಲ್ ಏನೋ ಮದ್ದು ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಮತ್ತೆ ಹೋಗಿ ಬರೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಪುತ್ತೂರಿನಲ್ಲಿ ಅವರ ರಿಲೇಟಿವ್ ಮನೆಯಲ್ಲಿ ಇದ್ಕೊಂಡು ಪುತ್ತೂರಿನಿಂದ ಅವರಿಗೆ ಮದ್ದನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ತುರ್ತಾಗಿ ನನಗೆ ಹೋಗ್ತಾ ಇದ್ದೇನೆ ಪುತ್ತೂರಿಗೆ. ತುಂಬ ವರ್ಕಿನ ಮಿಡ್ಲಲ್ಲಿ, ಅಂದ್ರೆ ಒಂದು ಜೀವವನ್ನ ಉಳಿಸಿ ಆ ತಾಯಿಗೆ ಸ್ವಲ್ಪ ನೆರವಾಗುವ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ. ಸೊ ಈ ಚೆಕ್ಕನ್ನು ಹೋಗಿ ಕೊಟ್ಟು ಬರ್ತೇನೆ. ಅಂದ್ರೆ ಈ ಕಡೆಯಿಂದ ನಮ್ಮ ಕಡೆಯಿಂದ 10,000 ರೂಪಾಯಿ ಇದೆ. ಅಂದ್ರೆ ನಾವು ಮತ್ತೆ ಇದು ಬ್ರೈಟ್ ಭಾರತ್ ಕಂಬೈನ್ ಆಗಿ ಇದನ್ನು ಕೊಡ್ತಾ ಇರುವಂತದ್ದು. ಸೊ ಎಸ್ಪೆಷಲಿ ಪುತ್ತೂರಿನ ಬ್ರೈಟ್ ಭಾರತ್ ಸಂಸ್ಥೆಗೆ thank you so much ಈ ಮೂಲಕವಾಗಿ. ಹಾಗೇನೆ ಇದನ್ನ ಅವರಿಗೆ ಕೊಡ್ತೀವಿ. ಈ ಚೆಕ್ಕನ್ನು ಅವರು ಪುತ್ತೂರಿನ HDFC bank ಇದೆ, ಅಲ್ಲಿಂದ ಅವರು ಹಣವನ್ನ ಕಲೆಕ್ಟ್ ಮಾಡ್ಕೊಳ್ಬೋದು. ಯಾಕಂದ್ರೆ ಪುತ್ತೂರಲ್ಲಿ ಅವರು ಔಷಧಿಯನ್ನ ಪಡ್ಕೊಳ್ತಿರುವ ಸಂದರ್ಭದಲ್ಲಿ ಪಡ್ಕೊಳ್ಬೋದು. ಹಾಗೇನೆ ಆ ತಾಯಿಗೆ ಹಸ್ತಾಂತರವನ್ನ ಮಾಡ್ತೇನೆ. ಸೊ ಜೊತೆಗೆ ನೀವು ಯಾರಾದ್ರೂ ಸಹಕಾರವನ್ನ ಕೊಡ್ತೀರಿ ಅಂತೇಳಿ ಆದ್ರೆ ನನಗೆ ಒಂದು ಸ್ಕ್ಯಾನರ್ ಹಾಕಿರ್ತೇನೆ. ಅಂದ್ರೆ ಅದು ನಮ್ಮದೇ ಹೆಲ್ಪಿಂಗ್ ನ ಸ್ಕ್ಯಾನರ್ ಆಗಿರ್ತದೆ. ಜೊತೆಗೆ ಇವಾಗ ಆ ಒಂದು ಅಕೌಂಟ್ ನಲ್ಲಿ ಲಾಸ್ಟ್ ಮಾಡಿರುವಂತ ಹೆಲ್ಪಿನ ನಂತರ ಕೇರ್ಪಳದ ಒಬ್ರು ತಾಯಿಗೆ ಹೆಲ್ಪ್ ಅನ್ನ ಮಾಡಿದ್ವಿ. ಅದರ ನಂತರ ಈಗ ಅದರಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಕೂಡ ನೋಡಿ. ಸೊ ನೀವು ಯಾರಾದ್ರೂ ಹೆಲ್ಪ್ ಮಾಡೋರಿದ್ರೆ ಈ ಒಂದು ಸ್ಕ್ಯಾನರ್ ಮುಖಾಂತರವಾಗಿ ಹೆಲ್ಪ್ ಮಾಡ್ಬೋದು. ಸೊ ಅದನ್ನ ನಾವು ಅವರಿಗೆ ತಲುಪಿಸ್ತೇವೆ. ಇಷ್ಟು ಹೇಳಿ ಈಗ ಪುತ್ತೂರಿಗೆ ಹೋಗ್ತೇವೆ. ಸುಳ್ಯದಿಂದ ಪುತ್ತೂರಿಗೆ ಒಂದು ಹಾಫ್ ಆನ್ ಅವರ್ ಜರ್ನಿ ಇದೆ. ಅವರಿಗೊಂದು ಅದನ್ನು ಕೊಟ್ಟು ಅವರು ಗುಣಮುಖರಾಗ್ಲಿ, ಹುಷಾರಾಗ್ಲಿ ಅಂತ ದೇವ್ರ ಜೊತೆ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇವೆ. ನೋಡಿ, ಅವರ ಮನೆಗೆ ಬಂದಿದ್ದೇವೆ. ಸೊ ಅಲ್ಲಿಗೆ ಹೋಗುವ, ಹೋಗಿ ಅವರೊಟ್ಟಿಗೆ ಕೇಳುವ ಅವರ ಪರಿಸ್ಥಿತಿ ಹೇಗೆ. ಲಾಕ್ ಹಾಕಿದೆ. ಸೊ ಈ ಒಂದು ಚೆಕ್ ನನ್ನ ಕೈಯಲ್ಲಿದೆ. ಅವರ ಮನೆಗೆ ಬಂದಿದ್ದೇವೆ. ಅಂದರೆ ಅವರು ಅವರ ರಿಲೇಟಿವ್ ಮನೇಲಿದ್ದಾರೆ ಅಂತ ಹೇಳಿದರು. ಸೊ ಒಳಗೋಗಿ ಕೊಡ್ತೇನೆ. ನಿಮ್ಮೆಲ್ಲರ ಸಹಕಾರ ಕೂಡ ಇರಲಿ. ಕಷ್ಟ ಅಂತ ಹೇಳಿ ಬಂದಾಗ ಒಂದು ಕರೆಯನ್ನು ಮಾಡ್ತಾರೆ, ನಾವು ಸ್ಪಂದಿಸ್ತಕ್ಕಂತಹದ್ದು ನಮ್ಮ ಒಂದು ಗುಣ. ಸೊ ನೋಡಿ, ಚೆಕ್ 10,000 ರೂಪಾಯಿಯ ಚೆಕ್ ಇದೆ. ಸೊ ಅವರು ಪುತ್ತೂರಿನ HDFC ಬ್ಯಾಂಕಲ್ಲಿ ಇದನ್ನು ಡ್ರಾ ಮಾಡ್ಕೊಳ್ಬೋದು. ಸೊ ಎಲ್ಲ ಡೀಟೇಲ್ ಎಲ್ಲ ಕೇಳಿ ಆಗಿದೆ ನಿಮಗೆ. ಸೊ ಹೋಗೋ ಬನ್ನಿ. ಈ ರೀತಿ ಮುಲ್ಪ ಇಪ್ಪುನಣ ಅಂದ. ಹಾಂ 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 ಇರ್ದಾದ ಬೇಲೆ ಮಲ್ದೋಯ್ತೇನೆ. ಹಾಂ ಹಾಂ ಉಂದಿ ಇರ್ನ ಇರ್ನ ಇಲ್ಲ ಅಂದ ಮೂಲ. ಹಾಂ ಹಾಂ ಇಜ್ಜಾತೆ. Okay okay. ನೋಡಿ, ನಾನು ಈಗ ಬಂದಿರುವಂಥ ಮನೆ ಇಬ್ಬರ ಪುದರ್ ರಾಜೇಶ್ ಗೌಡ. ರಾಜೇಶ್ ಗೌಡ ಅಂತ ಇವರ ಹೆಸರು. ಅವರು <coughs> ಕೂಲಿ ಕೆಲಸವನ್ನು ಮಾಡಿಕೊಂಡಿದ್ದವರು. ಅವರು ಸೊ ಈಗ ಅವರು ಪುತ್ತೂರಲ್ಲಿ ಔಷಧಿಯನ್ನು ತಗೊಳ್ಬೇಕು ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ಅವರ ನೆಂಟರಿಸ್ತರ ಮನೇಲಿ ಬಂದು ಇಲ್ಲಿದ್ದಾರೆ. ಈ ಮನೆಯ ಪರಿಸ್ಥಿತಿ ಕೂಡ ನೋಡಿ, ಅವರು ಕೂಡ ಕಷ್ಟದಲ್ಲೇ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಅವರಿಗೆ ಗುಣಮುಖ ಆಗೋದಕ್ಕೆ ಇವರು ಸಾಕಷ್ಟು ಬಾರಿ ನನಗೆ ಕಾಲ್ ಮಾಡಿದ್ರು ಇವರು.
ಫಸ್ಟ್ ಕೊಂಚ ಬಾಯಿಡ್ ಲಕ್ಕುಂಡು. ಬಾಯಿಡ್ ಲಕ್ಕದನಕ ಸೀದಾ ಮಂಗಳೂರು ಎಮ್ ಐಗೆ ಕೊಂದೋಡು. ಅಲ್ಲಿ ಪರ್ದು ಪೆರ ವಾಪಸ್ ಬತ್ತುಡ ರೆಡಿಸನ್ ಪೂರ ಆಂಡ್. ಮಾತೆಲ್ಲ ಚೂರು ಚೂರು ಸಹಕಾರ ಆಯೆರ್. ಕೊರ್ದು ಪೆರ ವಾಪಸ್ ಅಂಚನೆ ಇತ್ತುಂಡು. ಅವು ಗುಣ ಆಂಡ್. ಗುಣ ಅದು ಪೆರ ವಾಪಸ್ ಭಟ್ರನಲ್ಲ ಬೇಲೆ ಮಂತೊಂದುಲ್ಲ. ಬೇಲೆ ಮನ್ಪುನಗ ಮರ್ದು ಕೊಕ್ಕೆ ಕೊರಿಯರ್ ಪೋಯೆರ್. ಕೊಕ್ಕೆ ಕೊರ್ದನ್ನಗ ಅವು ಇಡೀ ಗಾಲಿ ಆಗುದು. ಬೇಲೆ ಅನ್ನ ಬಂಜಿಗ್ ದಾಲ ಎಂಕ್ಲೆಗ್ ಏರ್ಲ ಇಜ್ಜೆರ್ ಪಂಡುದು ಪಾಪ ಪಂಡುದು ಬೇಲೆ ಮನ್ಪೆರ ಪೋಯೆರ್. ಪೋದನಗ ವಾಪಸ್ ಒಂಜಿ ವಾರದ ಇರ್ನಗ ಪೇರ್ ಉಲಾಯ್ತು ರೇಸಿದಲಕ ನಾನು ಸೆಡಿಯರ ಶುರುವಾಂಡ್. ಅಂಚಾದ ದಾಲನ್ ಪೆರ ಈ ಎಂಕ್ಲೆಗ್ ವಾಪಸ್ ವಾಸತ್ರಿಗೆ ಒಂಜಿ ಕಾಲು ಒಟ್ಟು ಪೋನಗ ಅಂದೆರ್ ಕುಡ್ಲಗೊಂದು ಕುಡ್ಲಗೊಂದು ಪುನ ತಾಕತ್ ಏನಡಜ್ಜಿ.
ಇಲ್ಲಡೆ ಮತ್ತೆ?
ಇಲ್ಲ, ಎಂಕ್ಲೆರ್ ಮೂಜೆ ಜನ ಪುನ. ಏನು ಬಾಲೆ.
ಮಗೆ ದಾದ ಮಲ್ಪುನ?
ಮಗೆ ಸಾಲೆ ಒಂದು ಎಲ್ಲಿಯ ಬಾಲೆ ವಾತ್ ಮಲ್ಲೆ ಐನೆರ್ದು ಚೂರು ಮಲ್ಲೆ ಒರ್ಮನೆ ಕ್ಲಾಸ್, ಒರ್ಮನೆ ಕ್ಲಾಸ್.
ಅಂಚ ಇಲ್ಲಲ್ ದಾಲ ಇಜ್ಜಿರಿ?
ತೋಳು ಜೀರೇರ್ ನಾವು ಬಾಗಿಲು ಹಿಡ್ಕೊಳ್ಳೊಂದಿಲ್ಲ ಭಟ್ರನಲ್ಲ. ಒಂಜಿ ನರ ಮಣಿ ಸಾಕಾರ ಆಪುಜೆರ್. ಅಂಚ ನಿಕ್ಲಡೆ ನಟೊನ್ನು.
ನಮ್ಮ ನಂಬರ್ ಏರಿ, ಎನ್ನ ನಂಬರ್ ಏರ್ ಕೊರ್ನ ಏರಿ?
ಕೀತು ಅಕ್ಕನ ಮಗೆನ್ನ.
ಹಾ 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 ಅಲ್ಲಿ ಒಂದಿಟ್ಟು ಬೇಲೆ ಮಲ್ಪುನ ಇಟ್ಟು ಸಂಜು ಶೆಟ್ಟಿ.
ಅವೆನ್ನ ಅಕ್ಕನ ಮಗೆ. ಹಾ ಹಾ ಅವೆನ್ನ ಅಕ್ಕನ ಮಗೆ.
ಸರಿ ಸರಿ, ಮೂಲ ನಿಲ್ಲಡೆ?
ಆನಲ್ಲಿ ಉರಮಲ್.
Okay okay.
ಉರಮಲ್ ಕೀತನ್ ಗೌಡ.
ಓಕೆ.
ಆಯೆ ಪಂಡ್ರದ ತೆಂಕ್ಲೆ ಪಣ್ಣ ಇರೆಗ್ ಕೋಲ್ ಮಂತೆ ಅಂಚೆನು ಸಾಕು.
ಹಾಗೆ ನೋಡಿ, ಅವರ ನೋವು ಗೊತ್ತಾಗಿದೆ. ಏನೋ ಅಚಾನಕ್ ಆಗಿ ಈ ರೀತಿಯ ಒಂದು ಸಮಸ್ಯೆ ಬಂದಿದೆ. ಅವರಿಗೆ ಮನೆ ನಿಲ್ಲೋದಕ್ಕೂ ಕೂಡ ವ್ಯವಸ್ಥೆಗಳು ಇಲ್ಲ. ಈ ಟೈಮ್ ದಾದ ಮಲ್ಪೆ ಪಂಡಿರೆಗೆ 10,000 ರೂಪಾಯಿ ಚಕ್ ಇತ್ತಾನೆ ಕೊರಂದುಲ್ಲೇರೆಗೆ ತೊತ್ತೊನ್ಲೆ. ಇದನ್ನು ಪುತ್ತೂರದ HDFC bank Puttur ಕೊರ್ನ ಅಂಡ್ 10,000 ಇರೆ ಕೊರ್ಪೇರೆ ಅವಳು. ನೋಡಿ, 10,000 ನಾನು ಇವರಿಗೆ ಚೆಕ್ನ ಮುಖಾಂತರ ಕೊಡ್ತಾ ಇದ್ದೇನೆ. ಸೊ ಆರೇನ ಮರ್ದು ಯೂಸ್ ಮಾಡ್ತೊನ್ಲೆ. ಮತ್ತೆ ನಾನು ನಮ್ಮದೊಂದು ಸ್ಕ್ಯಾನರ್ನ ಹಾಕಿರ್ತೇನೆ. ಸೊ ಅದಕ್ಕೆ ನಿಮ್ಮ ಸಹಕಾರವನ್ನ ಮಾಡಿದ ನಾನು ವಿನಂತಿಯನ್ನ ಮಾಡಿಕೊಳ್ಳೋದು. ತೊಂದರೆ ತೊಂದರೆ ಅಜ್ಜಿ, ಮಾಡಿದ ನಾನು ವಿನಂತಿಯನ್ನ ಮಾಡಿಕೊಳ್ಳೋದು. ಸೊ ಆ ತಾಯಿಗೆ ಒಂದು ಸಹಕಾರವನ್ನು ಕೊಡೋಣ. ಜೊತೆಗೆ ಅವರ ಮಗ ಕೂಡ ಒಬ್ಬ ಸಣ್ಣವನಿದ್ದಾನೆ. ಯಾರು ಇಲ್ಲ, ಕೈ ಬಿಟ್ಟಾಗ ನಾವು ಒಂಚೂರು ಸಹಕಾರವನ್ನ ಮಾಡೋಣ ಅಂತ ಹೇಳುವಂತ ಒಂದು ವಿನಂತಿಯೊಂದಿಗೆ ಇಷ್ಟು ದೂರಕ್ಕೆ ಬಂದು ಈ ಸಹಕಾರವನ್ನ ಮಾಡ್ತಾ ಇದ್ದಾನೆ.
ದಾಲ ಉಂದು ಎಂಕೊಂಜಿ ಇಲ್ಲು ನೆಲ ಅಂಜ ಇನ್ನು ಸೆನ್ಸ್ ಜಾಗೆ ಒಟ್ಟಿಗೆ ಒಂಜಿ ಇಲ್ಲು ಒಂಜಿ ಮಂತ್ ಕೊರ್ಲೆ ಸ್ವಾಮಿ. ಬೊಕ ಒವುಲ ಎಂಕ್ ಬೊರ್ಚಿ. ಎನ್ನ ಬಾಲೆನ್ ಗುಂಡಿಗೆ ಪಾಡೊಡ್ಚಿ. ಇವು ನನ ಬೇರೆ ಬೆಂದದ್ ಮನ್ಪೆರುಚ್ಚಿ. ಎನ್ನ ಕೈ ಕರ್ಲ ಬರ್ಪುಜಿ ಎಂಕ್. ಎಂಕ್ ತೀರುಜಿ ಬೆನಿಯರ. ಎಂಕ್ ಒಂಜಿ ಇಲ್ಲದ ಸಹಕಾರ ಅದು ಮನ್ಪುಲೆ ಎನಿಗೆ ಏನು ಬೊಕ ಏನಂಡ ದಾಲ ಪನಿಯರ ಆಪುಜಿ.
ಸೊ ಎಲ್ಲರೂ ಒಳ್ಳೇದ್ ಮಾಡ್ಲಿ. ತುಕ ಮ ದೇವರು ಉಲ್ಲೇರು, ಮಾ ಜನಕ್ಲು ಉಲ್ಲೇರು, ಮಾತ್ರ ಎಡ್ಡೆ ಆವಡು. ಇಂದೇನೊಂಜಿ ಯೂಸ್ ಮಲ್ತೊನ್ಲೆ ಬಡೆನ ಇದು 10,000 ಚೆಕ್ ಕೊರ್ತೇನೆ. ಸೊ ಒಂದು ತೊನ್ಲೆ ಅವೇ. ಓಕೆ, ಇಷ್ಟು ವಿಷಯ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳಿಕೊಳ್ತಾ ಇರೋದು. ಅಂಚನೆ ಇವರು ಬೇರೊಂದು ಮನೇಲಿ ಬಂದು ಇವಾಗ ಇದ್ದಾರೆ. ಇರೋದಕ್ಕೆ ಮನೆ ಕೂಡ ಅವರಿಗಿಲ್ಲ. ಹಾಗಿರುವಾಗ ನಾವೆಲ್ಲ ಜೊತೆಗೂಡಿ ಒಂದು ಸಹಕಾರ ಕೊಡೋಣ ಅಂತ ನಾನು ಕೇಳ್ತಾ ಇದ್ದೇನೆ. Thank you.